ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಜನವರಿ ಮಂತ್ನ love life Reading ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವ್ರಿಗೆ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ, ಅರ್ಜೆಂಟ್ ಇದ್ದರೆ ಮಾತ್ರ, ಏನಾದರೂ ಸ್ಪೆಸಿಫಿಕ್ ಆಗಿ 100% ನಂಬಿಕೆ ಇದ್ದರೆ ಖಂಡಿತವಾಗ್ಲೂ ನನ್ನ ಚಾನಲಲ್ಲಿ ಪರ್ಸ್ನಲ್ ರೀಡಿಂಗ್ ಇನ್ಫಾರ್ಮೇಷನ್ ಅಂತ ವಿಡಿಯೋ ಇದೆ. ಅದ್ರ ಕೆಳಗೆ ಹೋಗ್ಬಿಟ್ಟು thanks ಗಿವಿಂಗಲ್ಲಿ ನೀವು ಬುಕ್ಕಿಂಗ್ನ ಮಾಡ್ಕೊಳ್ಬೋದು. ವಿಡಿಯೋನ ಕಂಪ್ಲೀಟಾಗಿ ನೋಡಿ ನಿಮಗೆ ಅರ್ಥ ಆಗುತ್ತೆ, ಆಮೇಲೆ ಬುಕ್ಕಿಂಗ್ನ ಮಾಡ್ಕೊಳ್ಳಿ ಬೇಕಿದ್ದರೆ, ಇಲ್ಲಾಂದರೆ ಇಲ್ಲ. ವೃಶ್ಚಿಕ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ first card nine of swords ಬಂದಿದೆ. ಸೊ ಮೇ ಬಿ ವೃಶ್ಚಿಕ ರಾಶಿಯವ್ರದ್ದು ಕೆಲವ್ರದ್ದು ಆಲ್ರೆಡಿ ಡಿವೋರ್ಸ್ ಆಗಿರ್ಬೋದು ಅಥವಾ ಸಪ್ರೇಷನ್ ಆಗೋಗಿದೆ ಅಂತ ಹೇಳ್ತಾ ಇದೆ. ತುಂಬ ದಿನ ಆಗಿರ್ಬೋದು ಕೆಲವ್ರದ್ದು ಅಂತ ಹೇಳಿರ್ಬೋದು. ನೈನ್ ಆಫ್ ಸೋರ್ಡ್ಸ್ನ ನಾವು ಕೆಲವೊಮ್ಮೆ ಇಂಟ್ಯೂಷ್ನಲಿ ಹೇಳೋದಾದರೆ ನಾವು ನೈನ್ ಆಫ್ ಕಪ್ಸ್ಗೆ ಹೋಲಿಕೆ ಮಾಡ್ಬೋದು. In career and business wise ಈ ವರ್ಷ ನಿಮಗೆ ವಿಶ್ ಕಮಿಂಗ್ ಟ್ರೂ ಅಂತ ಹೇಳ್ತೀವಿ. ನ್ಯೂ ಇಯರ್ ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಲೂಸ್ ಎಂಡ್ಸ್ ಅಂತ ಹೇಳ್ತೀವಿ. ಇನ್ ಕೇಸ್ ರಿಲೇಷನ್ಶಿಪ್ ಆಗಿರ್ಬೋದು, ಮೇ ಬಿ ರಿಲೇಷನ್ಶಿಪ್ಪಲ್ಲೇ ವರ್ಕೌಟ್ ಆಗ್ತಾ ಇಲ್ಲ, ಏನಾದರೂ ಎಂಡ್ ಮಾಡ್ಕೊಂಡು ಬಿಡೋಣ, ಒಂದು ಮೇನ್ ಡಿಸಿಷನ್ಸ್ಗೆ ಸ್ಟ್ರಾಂಗ್ will ಪವರಿಂದ ಒಂದು ಡಿಸಿಷನ್ನ ತಗೊಳ್ಳೋ ಅಂಥ ಚಾನ್ಸಸ್ ಇದೆ. ಏನೋ ಮನೆ ಚೇಂಜ್ ಮಾಡ್ತಾ ಇದ್ದೀರಾ ಅಥವಾ ಮನೆ ಕ್ಲೀನ್ ಮಾಡ್ತಾ ಇದ್ದೀರಾ, ರಿನೋವೇಟಿಂಗ್ ಅಂತ ಅನ್ನಿಸ್ತಾ ಇದೆ. ಜಸ್ಟ್ ಬೀಯಿಂಗ್ ಚಿಲ್ ಅಂತ ಹೇಳ್ಬೋದು. ರಿಲೀಫ್ ಇದೆ ರಿಯಲಿ. ಕೆಲವ್ರಿಗೆ ಸ್ಟೇಬಲ್ ಆಗಿರೋ ರಿಲೇಷನ್ಶಿಪ್ಗೋಸ್ಕರ ಟ್ರೈ ಮಾಡ್ತಾ ಇದ್ದೀರಾ ಅಂತ ಕೂಡ ಹೇಳ್ತಾ ಇದೆ. ಸೆಕೆಂಡ್ ನನಗೆ ಕ್ವೀನ್ ಆಫ್ ಕಪ್ಸ್ ಬಂದಿದೆ. ನ್ಯೂ ಆಪರ್ಚುನಿಟೀಸ್ ಹೇಳ್ತೀನಿ, ನ್ಯೂ ಲವ್ ಹೇಳ್ತೀನಿ. ಸಿಂಗಲ್ ಇರೋರಿಗೆ ಹೊಸ ವ್ಯಕ್ತಿ ಎಂಟ್ರಿ ಆಗುತ್ತೆ ಲೈಫಲ್ಲಿ ಅಂತ ಹೇಳ್ತೀನಿ. ಕೆಲವ್ರಿಗೆ ಹೋಪ್ ಇದೆ. ಇನ್ ಕೇಸ್ ನಿಮ್ಗೆ ಡಿವೋರ್ಸ್ ಇಷ್ಟ ಇಲ್ಲ, ತುಂಬ ದಿನದಿಂದ ಸಪ್ರೇಷನಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಅಂದರೆ ಕ್ವೀನ್ ಆಫ್ ಕಪ್ಸ್ ಹೋಪ್ನು ಕೂಡ ಮೆನ್ಷನ್ ಮಾಡ್ತಾ ಇದೆ. ಕೆಲವರು ಜಿಮ್ ಮೆಂಬರ್ಶಿಪ್ ತೊಗೊಳ್ಬೋದು, ಕೆಲವರು ಸಮಥಿಂಗ್ ನ್ಯೂ ಕೋರ್ಸ್ ಲರ್ನಿಂಗ್ ಅಥವಾ ಎಜುಕೇಷ್ನಲ್ ಪರ್ಪೋಸ್ ಸಮಥಿಂಗ್ ಮೆಂಬರ್ಶಿಪ್ ಬಗ್ಗೆ ತೋರಿಸ್ತಾ ಇದೆ. ಅದು ಮೇ ಬಿ ಸ್ಪೋರ್ಟ್ಸ್ದಾಗಿರ್ಬೋದು, ಎನಿಥಿಂಗ್ ಅಂತ ಹೇಳ್ತೀನಿ. ಥರ್ಡ್ ನನಗೆ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಮೇ ಬಿ ನೀವು ನೈನ್ ಆಫ್ ಸೋರ್ಡ್ಸ್ ಮತ್ತು Queen of Cups, Three of Pentacles ಬಂದರೆ ನೀವು ಯಾರ ಜೊತೆನಾದರೂ ಈ ವರ್ಷ ಜಾನಲ್ಲಿ ಕನೆಕ್ಟ್ ಆಗ್ತಿರೋ ಅಥವಾ 4 ಮಂತ್ಸ್ ಬ್ಯಾಕ್ ಕನೆಕ್ಟ್ ಆಗಿದ್ರು ಅವ್ರಿಗೆ ನಿಮ್ಮ ಮೇಲೆ ಡೌಟ್ಸ್ ಇದೆ. ಮೇ ಬಿ ನಿಮಗೆ ಅವ್ರ ಮೇಲೆ ಡೌಟ್ಸ್ ಇರ್ಬೋದು, not clear ಅಂತ ಹೇಳ್ಬೋದು. ಪೇಯಿಂಗ್ ಬಿಲ್ಸ್ ಅಂತ ಹೇಳ್ತೀನಿ. Because of fourth card ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ.
ಸ್ಟ್ರೆಸ್ ಅಬೌಟ್ ಮನಿ ಅಂತ ಹೇಳ್ತೀನಿ. ಇಲ್ಲಿವರೆಗೂ ನಿಮಗೆ ಸ್ವಲ್ಪ ಹಣಕಾಸಿನ ತೊಂದರೆ ಇರ್ಬೋದು. ಸೊ ಯಾರ ಹತ್ರನಾದ್ರು ಯಾರಿಗಾದ್ರೂ ನೀವು ದುಡ್ಡು ಕೊಟ್ಟಿರ್ಬೋದು, ಯಾರ ಹತ್ರನಾದರೂ ದುಡ್ಡು ಕೇಳಬೇಕು ಅಂತ ಅಂದ್ಕೊಂಡಿರ್ಬೋದು. ಬಟ್ ಏನೋ ಒಂಥರ ಕೇಳಲಾ ಬೇಡವಾ, ಕೊಡ್ತಾರೋ ಇಲ್ವೋ ಅನ್ನೋ ಡೌಟ್ಸ್, ಕನ್ಫ್ಯೂಷನ್ಸ್ ಎಲ್ಲ ತೋರಿಸ್ತಾ ಇದೆ ನನಗೆ. ಇನ್ನು ಕೆಲವ್ರಿಗೆ ಮೂಮೆಂಟ್ ಆಫ್ ಎನ್ಲೈಟ್ಮೆಂಟ್ ಅಂತ ಕರಿತೀನಿ ನಾನು. ಕೆಲವರಿಗೆ ಸ್ಪಿರಿಚುವಲಿ ಸ್ವಲ್ಪ ಏನೋ ದೇವ್ರ ಕಡೆ, ಧ್ಯಾನದ ಕಡೆ, ಮಂತ್ರದ ಕಡೆ, ಸೊ ಅಕಲ್ಟಿಸಮ್ ಕಡೆ ಈ ವರ್ಷ ಸ್ವಲ್ಪ ನಿಮ್ಮ ಮೈಂಡು ಆ ಕಡೆ ಟರ್ನ್ ಆಗ್ಬೋದು ಅಂತ ಹೇಳ್ತೀನಿ. ಕೆಲವ್ರಿಗೆ ಎಸ್ ಆರ್ ನೋ ಸಿಚುವೇಶನ್ ಬರ್ಬೋದು, ಹೌದು ಅಲ್ವಾ, ಎರಡೇ ಆನ್ಸರ್ ಕಮ್ಯುನಿಕೇಷನಲ್ಲಿ ಕೊಡಬೇಕಾಗುತ್ತೆ ಅಂತ ಹೇಳ್ತೀನಿ. ಕಾನ್ವರ್ಸೇಷನ್ ಹೇಳ್ತೀನಿ ನಾನು. ಕಮ್ಯುನಿಕೇಷನ್ನ ಸ್ಟ್ರಾಂಗ್ಲಿ ಇಲ್ಲಿ ತುಂಬ ದಿನಗಳಿಂದ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಿ ಅಂತ ಅಂದ್ಕೊಂಡ್ರು ಅವರು ನಿಮ್ಮ ಹತ್ರ ಕಮ್ಯುನಿಕೇಟ್ ಮಾಡ್ಬೋದು ಅಥವಾ ನೀವು ಅವ್ರ ಹತ್ರ ಕಮ್ಯುನಿಕೇಟ್ ಮಾಡ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಲೈಕ್ ನಾನು ಕೆಲವ್ರಿಗೆ ಏನು ಹೇಳ್ತೀನಿ ಅಂದರೆ, ಬೋಟಲ್ಲಿ ಹೋಗ್ತೀರಾ ಅಂತ ಅಂದ್ಕೊಳ್ಳಿ ನೀವು, ಮೇ ಬಿ ಟ್ರಿಪ್ ಅಂತನೂ ಆಗಿರಲಿ, ಏನೋ ಅಂತನೂ ಆಗಿರಲಿ. Magician, devil card with tower card ಇದೆ. ಲೈಕ್ ಸಮ್ಟೈಮ್ ನಾನು ಇಂಟ್ಯೂಷನ್ ಹೇಳ್ತಾ ಇರೋದನ್ನು ಹೇಳ್ತೀನಿ, ಸ್ವಲ್ಪ ಕೇರ್ಫುಲ್ ಆಗಿರಿ. ತುಂಬ ಗಿಡಗಳಿವೆ, ಕಲ್ಲು ಬಂಡೆ ಇದೆ, ಬೋಟ್ಗಳಿವೆ, ಲೈಕ್ ಸುನ್ಸಾನ್ ಅಂತ ಹೇಳ್ತೀವಿ, ಅಲ್ಲಿ ಯಾರೂ ಬರದೇ ಇರೋ ಜಾಗಕ್ಕೆ ಯಾವುದೋ ಒಂದು ಎಕ್ಸ್ಪಿರಿಮೆಂಟ್ ಮಾಡೋಕೆ ಹೋಗ್ತಿರೋ, ಟ್ರಕ್ಕಿಂಗ್ ಮಾಡೋಕೆ ಹೋಗ್ತಿರೋ, ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಯಾರಿಗಾದ್ರೂ ನೀವು ಸೆಕೆಂಡ್ ಚಾನ್ಸ್ ಕೊಡುವಂಥ ಚಾನ್ಸಸ್ ಇದೆ. There is a six of cups ನನಗೆ ಕಾರ್ಡ್ ಇದೆ, ಸೆಕೆಂಡ್ ಚಾನ್ಸ್ ಕೇಳ್ಬೋದು ಅಂತ ಹೇಳ್ಬೋದು. ಲೈಕ್ ಇಲ್ಲಿವರೆಗೂ ನಿಮ್ಗೆ ಏನಾದರೂ ಎನಿಮೀಸ್ ಫಾರ್ಮ್ ಆಗಿದ್ರೆ, ಎನಿಮೀಸ್ ಹುಟ್ಕೊಂಡಿದ್ರೆ ಅವ್ರು ಕಮ್ಮಿ ಆಗ್ತಾರೆ, ಥಿಂಗ್ಸ್ ಕ್ಲಿಯರ್ ಆಗ್ತಾರೆ, no enemies will be formed ಅಂತ ಹೇಳ್ತಾ ಇದೆ. ಫೂಲ್ ಕಾರ್ಡ್ ಇದೆ, ಬ್ಯಾಕ್ ಪ್ಯಾಕ್ ಮಾಡಿಕೊಂಡು plane ticket, train ticket, something ಎಲ್ಲಿಗಾದರೂ ಹೋಗ್ಬೋದು ಅಂತ ಹೇಳ್ತಾ ಇದೆ. ಸೊ ಯಾವುದೇ ತೊಂದರೆ ಇಲ್ಲ, ಸೆಕೆಂಡ್ ಚಾನ್ಸ್ ಕೊಡ್ತಾಯಿದ್ರು, ಥರ್ಡ್ ಚಾನ್ಸ್ ಕೊಡ್ತಾಯಿದ್ರು, fourth chance, maybe 100 times ಇದೇ ರಿಪೀಟ್ ಆಗಿದ್ರು ಲೈಕ್ ಚಾನ್ಸ್ ಕೊಡಿ ಅಂತಲೇ ನಾನು ಹೇಳ್ತೀನಿ. ರೀಡಿಂಗ್ಸಲ್ಲೂ ಅದೇ ತೋರಿಸ್ತಾ ಇದೆ, ಕಾರ್ಡಲ್ಲೂ ರೀಕನ್ಸಿಲೇಷನ್ is A must ಅಂತ ಹೇಳ್ತೀರಿ. ಮತ್ತು ನೀವು ಒಂದಾಗ್ತೀರಾ, ಬ್ಯಾಕ್ ಟುಗೆದರ್ ಅಂತ ಕೂಡ ಹೇಳ್ತಾ ಇದೆ. ಸೊ ಕೆಲವ್ರಿಗೆ ಸನ್ ಕಾರ್ಡ್ ಇದೆ, ಹಾರ್ಡ್ ವರ್ಕ್ ಪೇ ಆಫ್ ಅಂತ ಹೇಳ್ತೀನಿ. Comfort living, luxurious living, hope ಇದೆ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ. ಸ್ಟಾರ್ ಕಾರ್ಡ್ ಬಂದಿದೆ. So brings success and luck ಅಂತ ಹೇಳ್ತೀನಿ.
ಸೊ ಮಾರ್ಚ್ವರೆಗೂ, ಸೊ ಮಾರ್ಚ್ ಆದಮೇಲೆ ತುಂಬ ಚೆನ್ನಾಗಿದೆ. ಮಾರ್ಚಲ್ಲೂ ನಿಮಗೆ ಅನ್ನಿಸ್ಬೋದು ಏನೋ ಸರಿ ಇಲ್ಲ ರಿಲೇಷನ್ಶಿಪ್ಪಲ್ಲಿ, ಸ್ವಲ್ಪ ಈಗೋ ಪ್ರಾಬ್ಲಮ್ ಬರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ನೀವಾಗಿರ್ಬೋದು, ನಾನು ಹೇಳ್ದಂಗೆ ನಡಿಬೇಕು, ನಾನು ಹೇಳಿದ್ದೆ ಸರಿ, ಡಾಮಿನೇಟಿಂಗ್ ಅಂತ ಕೂಡ ಅನ್ನಿಸ್ಬೋದು. ಎಲ್ಲರ ಲೈಫಲ್ಲಿ ಇದಾಗುತ್ತೆ. ಸೊ ಎಲ್ಲರೂ ಏನಂತಾರೆ, ಸಮಾಗಿ ನಾಗಿ ಕರೆಕ್ಟಾಗಿ ಇಕ್ವಾಲಿಟಿಯಲ್ಲಿ ಇರೋಕ್ಕೆ ಅಲ್ಲಿ ಏನು ಅಳತೆ ಇರಲ್ಲ ನಮ್ಮ ಹತ್ರ. ಸೊ ಆ ಥರ ಯಾರು ಯಾರ ಲೈಫಲ್ಲೂ ಇರೋಕ್ಕಾಗಲ್ಲ. ಸಿಚುವೇಶನ್ ವೈಸ್ ಒಂದೊಂದು ಸರ್ತಿ ಅವರು ಡಾಮಿನೇಟಿಂಗ್ ಅನ್ನಿಸ್ಬೋದು, ಒಂದೊಂದು ಸರ್ತಿ ನೀವು ಅನ್ನಿಸ್ಬೋದು. ಸೊ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಮೇನ್ಲಿ ಹೇಳ್ತೀನಿ ಅಡ್ಜಸ್ಟ್ಮೆಂಟ್ ಮತ್ತು ಕಾಂಪ್ರಮೈಸ್. ಯಾವುದಾದ್ರೂ ಒಂದು ವಿಷಯಕ್ಕೆ ಕಾಂಪ್ರಮೈಸ್ ಆಗಲೇಬೇಕು, ಡೈಲಿ ಲೈಫಲ್ಲೇ ಆಗಿರ್ಬೋದು. ಸೊ ಸಮಥಿಂಗ್ ಏನಾದರೂ ನೀವು ಬೇಗ ಹೇಳ್ಬೋದು, ಅವರು ಮಲ್ಕೊಂಡಿರ್ಬೋದು, ಅವರು ಬೇಗ ಹೇಳ್ಬೋದು, ನೀವು ಮಲ್ಕೊಂಡಿರ್ಬೋದು. ಸಮಥಿಂಗ್ ನೀವು ಕಾಲ್ ಮಾಡಿದಾಗ ಅವ್ರು ಪಿಕ್ ಮಾಡ್ಬೋದು, ಮಾಡದೇ ಇರ್ಬೋದು, ಎಲ್ಲಿಗಾದರೂ ಹೋಗ್ತಾ ಇರ್ಬೋದು. So timing and adjustment and compromise ಅಂತ ಹೇಳ್ತೀನಿ. ಇಲ್ಲೇನೋ ಬೇರೆ ನಿಮ್ಗೆ ಅನ್ನಿಸ್ಬೋದು, ದೂರದಲ್ಲಿ ನೋಡ್ತಾ ಇರ್ತೀರ ಯಾರಿಗಾದ್ರೂ ಕಪಲ್ಸ್ಗಾಗಿರ್ಬೋದು, ಲವರ್ಸ್ಗಾಗಿರ್ಬೋದು, ಅವ್ರ ಮಧ್ಯೆ ಎಲ್ಲ ಚೆನ್ನಾಗಿದೆ, ಅವ್ರು ಚೆನ್ನಾಗಿರ್ತಾರೆ. ಕಂಪ್ಯಾರಿಸನ್, ನಾನು ಕನೆಕ್ಟ್ ಆಗಿರೋ ವ್ಯಕ್ತಿ ಚೆನ್ನಾಗಿಲ್ಲ, ಇವ್ರು ಈ ಥರ ಅವ್ರು ಆ ಥರ ಅಂತೀರಿ. ಸೊ ಇನ್ ಕೇಸ್ ಅವ್ರ ಜಾಗದಲ್ಲಿ ನಿಂತು ನೋಡಿಕೊಂಡ್ರು ಕೂಡ ಅವ್ರಿಗೆ ಕೆಲವ್ರು ಹೇಳ್ಕೊಳ್ತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ. ಕೆಲವ್ರಿಗೆ ಪ್ರಾಕ್ಟಿಕಲಿಟಿ ಗೊತ್ತಿರುತ್ತೆ, ಲೈಫ್ ಹೀಗೆ ಅಂತ ಗೊತ್ತಿರುತ್ತೆ. ಎಲ್ಲೂ ಕೂಡ ಎಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ನೀವು ಕೆಲಸ ಮಾಡ್ತಾಯಿದ್ದೀರಾ, ಜಾಬ್ ಮಾಡ್ತಾಯಿದ್ದೀರಾ, ಲವ್ ಲೈಫಲ್ಲಿ ಇದ್ದೀರಾ, ನಾವು ಸ್ಟೂಡೆಂಟ್ ಇದ್ದೀರಾ, ನಿಮ್ಮ ಫ್ಯಾಮ್ಲಿಯಲ್ಲಿ ಇದ್ದೀರ ಅಂದರೆ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋದಿಲ್ಲ. ಎಲ್ಲ ನನಗೆ ಖುಷಿ ಕೊಡುತ್ತೆ, ಎಲ್ಲ ನಾನು ಅಂದ್ಕೊಂಡಂಗೆ ಆಗುತ್ತೆ ಅಂತ ಅನ್ನೋದು ತಪ್ಪು ಅಂತ ಹೇಳ್ತೀನಿ. ವೃಶ್ಚಿಕ ರಾಶಿಯವರು ನೀವು ಆ ಥರ ಯೋಚನೆ ಮಾಡ್ತಿರೋ ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಆ ಥರ ಯೋಚನೆ ಮಾಡ್ಬೋದು. ಎಲ್ಲ ಕರೆಕ್ಟಾಗಿ ಬೇಕು, ನನಗೆ ಪರ್ಫೆಕ್ಟಾಗಿರಬೇಕು ಅಂದರೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಒಂದು ಗಿಡದಲ್ಲಿ ಹೂವು ಕಾಯಿ ಕೂಡ ಬೇರೆ ಬೇರೆ ಸೈಜಲ್ಲಿ ಬಿಡುತ್ತೆ, ಬೇರೆ ಬೇರೆ ಆಕಾರದಲ್ಲಿರುತ್ತೆ. There is no measurement ಅಂತ ಹೇಳ್ತೀನಿ. ಸೊ ನೀವೆಲ್ಲನೂ ಪರ್ಫೆಕ್ಟಾಗಿರಬೇಕು ಅಂದರೆ ನೀವು ಸಿಂಗಲ್ ಆಗಿದ್ಬಿಡಿ. ಸೊ ನೀವೇನು ಕೆಲಸ ಮಾಡಬೇಡಿ, ನಿಮ್ಮ ತಂದೆ ತಾಯಿ ಏನಾದರೂ ಆಸ್ತಿ ಮಾಡಿಟ್ಟಿದ್ರೆ ಅದನ್ನು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರಿ, ಯಾರ ಜೊತೆನೂ ಫ್ರೆಂಡ್ಶಿಪ್ ಮಾಡಬೇಡಿ, ಮನೆಯಿಂದ ಹೊರಗಡೆ ಬರಬೇಡಿ. ಸೊ ಆ ಥರ ಹೇಳ್ತೀನಿ. ಆ ಥರ ಇದ್ದರೆ ಮಾತ್ರ ಆ ಥರ ಇರೋಕ್ಕೆ ಸಾಧ್ಯ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವ್ರಿಗೆ ಅನ್ವಯಿಸ್ತಾ ಇರೋರಿಗೆ ಅನ್ವಯಿಸುತ್ತೆ. ಸೊ ನಾನು ಯಾರ ಜೊತೆನೂ ರೀಕನೆಕ್ಟ್ ಆಗಲ್ಲ, ರೀಕನ್ಸಿಲೇಷನ್ ಮಾಡ್ಕೊಳ್ಳಲ್ಲ ಅಂತ ಕ್ರಾಸ್ ವಾಚರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಇದು ಟೈಮ್ ಅಲ್ಲ ಅಂತ ಹೇಳ್ತೀನಿ. ನೀವು ಹೊಸ ವ್ಯಕ್ತಿ ಜೊತೆ ಕನೆಕ್ಟ್ ಆಗಿ ಅವ್ರ ಜೊತೆ ಚೆನ್ನಾಗಿರ್ತೀರಿ, ಎಲ್ರಿಗೂ ಹೇಳಲ್ಲ, ಇರ್ಬೋದು, ಚೆನ್ನಾಗಿರ್ಬೋದು, ಬಟ್ ನೀವು ರಿಗ್ರೆಟ್, ಮಿಸ್ ಆಪರ್ಚುನಿಟೀಸ್ ಆಗುವಂಥ ಚಾನ್ಸಸ್ ಕೂಡ ಇದೆ ಟವರ್ ಕಾರ್ಡ್ ಇರೋದ್ರಿಂದ. ಆಮೇಲೆ ನನಗೆ ಬ್ರೇಕಪ್ ಆದಮೇಲೆ, ನೋ ಕಾಂಟ್ಯಾಕ್ಟಲ್ಲಿ ಇದ್ಮೇಲೆ, ಸಪ್ರೇಷನ್ ಆದಮೇಲೆ, ಸೊ ಆಮೇಲೆ ಅವ್ರು ವಾಪಸ್ ಬರ್ತಾರಾ, ವಾಪಸ್ ಬರ್ತಾರಾ ಅಂತ ನನಗೆ ಮೇಲ್ ಮಾಡಿ ಕೇಳ್ತಾ ಇರ್ತೀರಾ, ಮೆಸೇಜ್ ಮಾಡ್ತೀರಾ ಇನ್ಸ್ಟಾ ಅಲ್ಲಿ. ಸೊ ಇರೋದನ್ನು ಉಳಿಸ್ಕೊಳ್ಳಿ. ಅದನ್ನು ಕಳ್ಕೊಂಡ್ಮೇಲೆ ಅದು ಯಾವಾಗ ನಮಗೆ ಸಿಗುತ್ತೆ ಸಿಗುತ್ತೆ ಅಂತ ಕಾಯ್ತಾ ಇದ್ದರೆ there is no chance ಅಂತ ಹೇಳ್ತೀನಿ. ಇನ್ ಕೇಸ್ ಇನ್ನೂ ಚಾನ್ಸಸ್ ಇದೆ, ಇನ್ನೂ ನಿಮ್ಮ ಎಕ್ಸ್ ಬೇಕಾಗೋ ಚಾನ್ಸಸ್ ಇದೆ. ಯಾರೂ ಪರ್ಫೆಕ್ಟ್ ಆಗಿರಲ್ಲ, ಅರ್ಥ ಮಾಡ್ಕೊಳ್ಳಿ. ಕೆಲವ್ರಿಗೆ ನಾನು ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲ, ಕೆಲವ್ರಿಗೆ ತುಂಬ ಈಗೋ ಆ್ಯಂಡ್ ಪ್ರೈಡ್ ಇದೆ. ನಾನ್ಯಾಕೆ ಕಾಲ್ ಪಿಕ್ ಮಾಡಲಿ, ನಾನ್ಯಾಕೆ ಕಾಲ್ ಮಾಡಲಿ, ಅವ್ರು ಮಾಡಿದರೂ ನಾನು ಕಾಲ್ ಪಿಕ್ ಮಾಡಲ್ಲ, ಅವ್ರು ಮಾತಾಡಿಸಿದ್ರು ಮಾತಾಡಲ್ಲ. ಇದು ಮೋಸ್ಟ್ಲಿ ಪ್ರಾಬಬ್ಲಿ ಇನ್ನೊಂದು 4 ತಿಂಗಳು ಈ ಆ್ಯಟಿಟ್ಯೂಡ್ ಇರುತ್ತೆ. ಆಮೇಲೆ ನೀವೇ ನಿಮ್ಮ ಗಾರ್ಡ್ ಡೌನ್ ಮಾಡಿಕೊಂಡು ದಪ್ಪಂತ ಕೆಳಗೆ ಬರ್ತೀರಾ ಅಂತ ಹೇಳ್ತೀನಿ. ಆವಾಗ ಯಾರೂ ಇದನ್ನು ಸರಿ ಮಾಡೋಕ್ಕಾಗಲ್ಲ. ನಾನಲ್ಲ, ತುಂಬ ಜನ ಹೇಳ್ಬೋದು ಈ ಸೊಲ್ಯೂಷನ್ ಆ ಸೊಲ್ಯೂಷನ್ ಅದೆಲ್ಲ ವರ್ಕ್ ಆಗಲ್ಲ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ನಿಮ್ಗೆ ಈ ಥರ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೂ ಕೂಡ ಪರ್ಸ್ನಲ್ ರೀಡಿಂಗ್ನ ಖಂಡಿತ ತೊಗೊಳ್ಳಿ. ಈ ವರ್ಷ ನೀವು ತೊಗೊಳ್ಳೋ ಅಂಥ ಕೆಲವೊಂದು ರಾಂಗ್ ಸ್ಟೆಪ್ಗಳು ಲೈಫ್ ಲಾಂಗ್ ಸಫರ್ ಆಗ್ತೀರಾ, life long in case 13 years suffer ಆಗ್ತೀರಾ ಅಂತ ಹೇಳ್ಬೋದು. ಇವಾಗ ಏನಾದರೂ ನೀವು ರಾಂಗ್ ಡಿಸಿಷನ್ಸ್ ತೊಗೊಂಡ್ರೆ there is 13 years on head ಅಂತ ಹೇಳ್ತೀನಿ. Thank you.